ಬಾಳು ಬೆಳಗುಂದಿ ಮತ್ತೊಂದು ಹೊಸ ಸಾಂಗನ್ನು ರೆಡಿ ಮಾಡಿದ್ದಾರೆ. Malashree ಅವ್ರಿಗೆ ಫುಲ್ ಖುಷಿಯೋ ಖುಷಿ. ಹೌದು, ಬ್ಯಾಕ್ ಟು ಬ್ಯಾಕ್ ನೋಡಿ ಯಾವ ರೀತಿ ಆ, ಬಾಳು ಬೆಳಗುಂದಿ ಅವರು ಮ್ಯೂಸಿಕನ್ನು ರೆಡಿ ಮಾಡ್ತಾರೆ, ಸಾಂಗ್ಗಳು ಲಿರಿಕ್ಸ್ಗಳನ್ನ ಅವರೇ ಬರೀತಾರೆ, ಅವರೇ ಕಾಣಿಸ್ಕೋತಾರೆ ಅವರ ಒಂದು ಆಲ್ಬಮ್ ಸಾಂಗ್ಗಳಲ್ಲೆಲ್ಲ. ಈಗ ಸದ್ಯಕ್ಕೆ ಅದ್ಭುತವಾದಂಥ ಸಾಂಗು ಕಳ್ಳನ ರಾಣಿ ಕಳ್ಕೋನಿ ಅಂತ ಒಂದು ಅದ್ಭುತ ಉತ್ತರ Kannada ಭಾಗದ Song, ಜನಪದ ಸಾಂಗನ್ನು ರೆಡಿ ಮಾಡಿದ್ದಾರೆ. ಅತಿ ಬೇಗನೆ ಈ ಒಂದು Song ಕೂಡ ರಿಲೀಸ್ ಆಗುತ್ತೆ. ವಿಡಿಯೋ Song ಆಗಿರುತ್ತೆ ಇದು. ಹಾಡನ್ನು ಸಹ ಹಾಡಿ ನಂತರ ವಿಡಿಯೋ ಕಂಪ್ಲೀಟ್ ಶೂಟಿಂಗ್ ಎಲ್ಲವನ್ನು ಕೂಡ ಮಾಡಿ ಆ, ಸಿದ್ಧವಾಗಿದೆ ಅಂತ ಹೇಳ್ಬೋದು. ತಿಂಗಳಿಗೆ ಏನಿಲ್ಲ ಅಂದ್ರೆ ಒಂದು Song ಅಂತೂ ಖಂಡಿತ ರಿಲೀಸ್ ಮಾಡೇ ಮಾಡ್ತಾರೆ. ಆ ರೀತಿಯ ಒಂದು ಕ್ರೇಜ್ ನಿಜವಾಗ್ಲೂ ಕೂಡ ಬಾಳು ಬೆಳಗುಂದಿಗೆ ಇರುವಂಥದ್ದು ಬಹಳಷ್ಟು ಖುಷಿಯಾಗಿದೆ ಅಂತ ಹೇಳ್ಬೋದು. ಜನರಿಗೆ ಒಂದು ನೆಚ್ಚಿನ ಫೇವ್ರೇಟ್ ಇವರು Singer ಆಗಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಇವರ ಒಂದು ಸಾಂಗ್ಗಳಾಗಿರ್ಬೋದು, ಎಲ್ಲವೂ ಕೂಡ ಬಹಳನೇ ಮೆಚ್ಚುಗೆಯೂ ಕೂಡ ಸಿಗ್ತಾ ಹೋಗುತ್ತೆ. ನಿಜವಾಗ್ಲೂ ಅಪರೂಪದ Singer ಅಂತ ಹೇಳೋ ಬಾಳು ಬೆಳಗುಂದಿ ಉತ್ತರ Kannada ಭಾಗದಲ್ಲಿ ತುಂಬಾ ಹೆಸರು ಮಾಡಿದ್ದಾರೆ, ಫೇಮಸ್ ಆಗಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಇವರ ಹಾಡುಗಳಾಗಿರ್ಬೋದು, ಇವರು ಮಾತಾಡುವಂಥ ಒಂದು ಶೈಲಿ ನಿಜವಾಗ್ಲೂ ಕೂಡ ಸೂಪರ್ ಆಗಿರುತ್ತೆ ಅಂತ ಹೇಳ್ಬೋದು. ತಪ್ಪದೆ ಲೈಕ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಬಾಳು ಬೆಳಗುಂದಿ ಹಾಡುಗಳು ನಿಮಗೂ ಕೂಡ ಇಷ್ಟನಾ? ಎಸ್ ಅಂತ ಕಮೆಂಟ್ ಮಾಡಿ.